ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಸಂವಿಧಾನ ಜಾಥಾ ಶಬ್ದ ಚಿತ್ರದ ಪೀಠಕ್ಕೆ ಅದ್ಧೂರಿ ಸ್ವಾಗತ. ಬೆಂಗಳೂರು ಉತ್ತರ ತಾಲೂಕು ಕಸಘಟ್ಟಪುರ ಗ್ರಾಮ ಪಂಚಾಯಿತಿ ಕುಂಬಾರಹಳ್ಳಿ ಗ್ರಾಮಕ್ಕೆ ಆಗಮಿಸಿದ ಸಂವಿಧಾನ ಜಾಥಾ ಶಬ್ದ ಚಿತ್ರದ ಪೀಠಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿ ಸಂಧ್ಯಾ ಮತ್ತು ಪಂಚಾಯಿತಿ ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗ ಮತ್ತು ಊರಿನ ಮುಖಂಡರು ಪುಷ್ಪಾರ್ಚನೆ ಮಾಡಿ ಅದ್ದೂರಿಯಾಗಿ ಬರ್ಮಾಡಿಕೊಂಡರು. ನಂತರ ಗ್ರಾಮದ ಅಂಬೇಡ್ಕರ್ ಪಾರ್ಕಿನವರೆಗೂ ಮೆರವಣಿಗೆ ನಡೆಸಿ ಅಂಬೇಡ್ಕರ್ ಅವರ ಮೂರ್ತಿಯ ಮುಂದೆ ಸಂವಿಧಾನ ಶಬ್ದ ಪೀಠದ ರಥವು ಸಮಾವೇಶಗೊಂಡಿತ್ತು. ಸಮಾವೇಶದಲ್ಲಿ ಸಂವಿಧಾನದ ಭಾವಚಿತ್ರಕ್ಕೆ ಮತ್ತು ಶಬ್ದಪೀಠಕ್ಕೆ ಜೆಸಿಬಿಯ ಮೂಲಕ ಪುಷ್ಪಾರ್ಚನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿ ಸಂಧ್ಯಾ, ಸದಸ್ಯರಾದ ಚಾಂದ್ ಪಾಷಾ, ವೆಂಕಟೇಶ್ ಮೂರ್ತಿ ಹಾಗೂ ಮುಖಂಡರಾದ ಬಿ ಶ್ರೀನಿವಾಸಯ್ಯ ಅವರು ಮತ್ತು ಆರ್ ಮಂಜುನಾಥ್ ರವರು ಮಾತನಾಡಿ ಸಂವಿಧಾನದ ಬಗ್ಗೆ ವಿವರಣೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರಮೇಶ್ ಬಾಬು, ಸದಸ್ಯರಾದ ಟಿ ಶ್ರೀನಿವಾಸ್, ಧನಲಕ್ಷ್ಮಿ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಿರಣ್ ಕುಮಾರ್, ದಲಿತ ಮುಖಂಡರಾದ ನಟರಾಜ್, ಗಂಗಾಧರ್, ಶಾಂತಕುಮಾರ್, ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಮುನಿರಾಜು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಹರೀಶ್ ಹಾಗೂ ಊರಿನ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Hanumantharaju, NKS TV4 news, Bengaluru.
ಒಂದ್ಸರಿ
ಆಯ್ತು, ಸ್ವಲ್ಪ ಹಿಂದೆ ಬರ್ರಿ ಇವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇವತ್ತು ರಥನ ಈಗ ನಾವು ಬರ್ಮಾಡ್ಕೊಂಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಪರ್ಯಾಯ ಪದ ಅಥವಾ ಅವರಿಗೆ ಸಮಾನಾರ್ಥಕ ಪದ ಜೈ ಭೀಮ್ ಅನ್ನೋ ಒಂದು ವಾಕ್ಯ. ಅದಕ್ಕೆ ನಾವು ಎಲ್ಲೋದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ ಭೀಮ್ ಅನ್ನೋ ಒಂದು ವಾಕ್ಯನ ನಾವು ಎಲ್ಲ ಕಡೆ ಹೇಳ್ತಾ ಇರ್ತೀವಿ. ದಯಮಾಡಿ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೈ ಭೀಮ್ ಅಂದ ತಕ್ಷಣ ನೀವು ಗಟ್ಟಿಯಾಗಿ ಜೈ ಭೀಮ್ ಅನ್ನೋರು ಅಷ್ಟು ಜನ ಇದ್ದೀರಾ, ಅಷ್ಟು ಜನ ಗಟ್ಟಿಯಾಗಿ ಜೈ ಜೈ ಭೀಮ್ ಅಂತ ಹೇಳಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಖಂಡಿತವಾಗ್ಲೂ ಇವತ್ತು ಏನು ಜಾತ್ರೆ ರೀತಿಯಲ್ಲಿ ಅಥವಾ ಆಡಂಬರವಾಗಿ ಅದನ್ನ ಬರಮಾಡ್ಕೊಂಡು ನಾವು ಅಳವಡಿಸ್ಕೊಳ್ಬೇಕು. ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಂಥಾಲಯಗಳಿಗೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಪುಸ್ತಕಗಳನ್ನು ಹೆಚ್ಚು ಹೆಚ್ಚಾಗಿ ನಾವು ಅದಕ್ಕೆ ಕೊಡ್ತೀವಿ. ಮತ್ತು ನೀವೆಲ್ಲ ಹೆಣ್ಮಕ್ಳು ಏನಿದ್ದೀರಾ, ಅತಿ ಹೆಚ್ಚಾಗಿ ಈ ದಿನ ನಮ್ಗೆ ಹೆಣ್ಮಕ್ಳ ಸಹಕಾರ ನೀಡಿದ್ದೀರಾ. ಅವರುಗಳು ಖಂಡಿತವಾಗುವ ಆ ಗ್ರಂಥಗಳನ್ನ ಅಥವಾ ಬುಕ್ಸ್ ನ ನೀವು ಓದ್ಬೇಕು, ತಿಳ್ಕೋಬೇಕು, ನಾವು ಹೇಗೆ ಇರ್ಬೇಕು, ಶಿಕ್ಷಿತರಾಗಿರ್ಬೇಕು, ನಮ್ಮ ಹಕ್ಕನ್ನು ನಾವು ಎಲ್ಲಿ ಪಡ್ಕೊಳ್ಳೋದ್ರ ಬಗ್ಗೆ ನೀವು ಹೆಚ್ಚಿನ ತಿಳುವಳಿಕೆಯನ್ನು ಪಡ್ಕೋಬೇಕು. ಈಗಾಗ್ಲೇ ಸಮಯ ಜಾಸ್ತಿ ಆಗಿರೋದ್ರಿಂದ 1:30ಯಿಂದ ಸೋಲದೇವನಹಳ್ಳಿ ಪಾಯಿಂಟ್ ನಲ್ಲಿ ಜನ ಕಾಯ್ತಾ ಇದ್ದಾರೆ. ದಯವಿಟ್ಟು ಯಾರು ಅನ್ಯ
ಮತ್ತು ರಾಜ್ಯ ಸರ್ಕಾರ ಇವತ್ತು ಪ್ರತಿ ಹಳ್ಳಿ ಹಳ್ಳಿಗೂ ಜನಗಳಲ್ಲಿ ಸಂವಿಧಾನದ ಬಗ್ಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ ಇದನ್ನ ಇವತ್ತು ಕುಂಬಾರಹಳ್ಳಿ ಗ್ರಾಮಕ್ಕೆ ನಾವು ಬರಮಾಡ್ಕೊಂಡಿದ್ದೀವಿ. ನಾವು ಆತ್ಮರ ಸಂತೋಷದಿಂದ ಇವತ್ತು ನಾವು ಬರಮಾಡ್ಕೊಂಡು ಹಲವಾರು ಮುಖಂಡರುಗಳು, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಎಲ್ಲ ಅಧಿಕಾರಿಗಳಿಂದ ನಾವೆಲ್ಲ ಸೇರಿ ಇವತ್ತು ಹಬ್ಬದ ವಾತಾವರಣ ನಿರ್ಮಾಣ ಮಾಡಿದ್ದೀವಿ. ಈ ನಿರ್ಮಾಣಕ್ಕೆ ಕಾರಣಕರ್ತರಾದಂತ ಎಲ್ಲ ಮಹನೀಯರಿಗೂ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇವೆ. ಈ ಉದ್ದೇಶ ಏನಂತಂದ್ರೆ, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮ್ಮೆಲ್ಲ ಹಕ್ಕನ್ನ ಇವತ್ತು ನಾವು ಪಡ್ಕೊಳ್ಳೋ ಉದ್ದೇಶದಿಂದ ಈ ಸಂವಿಧಾನ ನಮ್ಗೆ ಕೊಟ್ಟಿದೆ. ಆ ಋಣ ನಮ್ಮ ಮೇಲಿದೆ. ಯಾಕಂತಂದ್ರೆ ಇವತ್ತು ಸಂಧ್ಯೆಯವರು ಅಧ್ಯಕ್ಷ ಆಗ್ಬೇಕಾದ್ರೆ, ಒಂದು ಪರಿಶಿಷ್ಟ ಜಾತಿ ಕೋಟದಲ್ಲಿ ಅಧ್ಯಕ್ಷ ಆಗ್ಬೇಕಾದ್ರೆ ಭಾರಿ ಕಷ್ಟ. ಇವತ್ತು ರಿಸರ್ವೇಶನ್ ಇರೋದ್ರಿಂದ, ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ರಿಸರ್ವೇಶನ್ ಆಗಿರೋದ್ರಿಂದ ಸಂಧ್ಯೆಯವರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಇದು ಈ ಸಂವಿಧಾನಕ್ಕೆ, ಸಂವಿಧಾನ ನಮ್ಗೆ ಕೊಟ್ಟಂತ ಗೌರವ. ಸಂವಿಧಾನಕ್ಕೆ ನಾವು ಇವತ್ತು ಶಿರಬಾಗಿ ನಾವು ಸಂವಿಧಾನ ಒಪ್ಕೊಂಡು.